ನಮಸ್ಕಾರ ರೀ ಎಲ್ಲರಿಗೂ. ಈ ದೀಪಾವಳಿಗೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಫರಾಳಂತೂ ಫೇಮಸ್ ನೋಡ್ರಿ. ನಾವು ಈ ದೀಪಾವಳಿಗೆ ಮಸ್ತ್ ಬಕೆವ ಕರ್ಚಿಕಾಯಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇಲ್ಲೇ ನಾವು ಒಂದು ಕೆ ಜಿ ಮೈದಾ ತೊಗೊಂಡೇವಿ, ಅದನ್ನು ಒಂದು ಪರಾತ್ನ್ಯಾಗ ಚಾನ್ಸ್ಕೊಳತೇವಿ. ಆಮೇಲೆ ಒಂದು ಗ್ಲಾಸ್ ಸಣ್ಣ ರವೆ ತಗೊಂಡು ಅದನ್ನು ಚಾನ್ಸ್ಕೊಳತೇವಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಚಂದಗ ಮಿಕ್ಸ್ ಮಾಡ್ಕೊಂಡು ನಾಲ್ಕರಿಂದ ಐದು ಸ್ಪೂನ್ನ ಕಾಸಿದ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡಿದ್ದಾದ್ಮೇಲೆ ಮತ್ತೊಮ್ಮೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಹಿಟ್ಟನ್ನು ಚಂದಗ ನಾದ್ಕೋಬೇಕು ನೋಡ್ರಿ. ಈ ಹಿಟ್ಟನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ನಾದ್ಕೋಬೇಕು. ನಾದ್ಕೊಂಡಾದ್ಮೇಲೆ ನಾದ್ಕೊಂಡಿದ್ದ ಹಿಟ್ಟನ್ನು ಒಂದು ಬೋಗನ್ಯಾಗ ಅಥವಾ ಎದ್ರಾಗರ ಇಟ್ಟು ಒಂದು ಅರ್ಬಿ ಹಸಿ ಮಾಡ್ಕೊಂಡು ಅದನ್ನು ನಾದ್ಕೊಂಡಿದ್ದ ಹಿಟ್ಟಿನ ಮೇಲೆ ಮುಚ್ಚಿ ಮಿನಿಮಮ್ ಎರಡರಿಂದ ಮೂರು ತಾಸರ ನೆನೆಯಾಕ ಬಿಡಬೇಕು. ಇದಕ್ಕಿಂತ ಹೆಚ್ಚು ಬಿಟ್ಟು ನಡೀತದ ರೀ. ನೆಕ್ಸ್ಟ್ ಪಾವು ಕಿಲೋ ಬಾಬುರಿ ಕೊಬ್ಬರಿ ತೊಗೊಂಡು ಅದನ್ನು ಚಂದಗ ಹೆರ್ಕೊಂಡು ಇಟ್ಕೋಬೇಕ್ರಿ. ಆಮೇಲೆ ಒಂದು ಗ್ಲಾಸ್ ಬಿಳಿ ಎಳ್ಳು ತೊಗೊಂಡು ಮೀಡಿಯಮ್ ಫ್ಲೇಮ್ದಾಗ ಹುರ್ಕೋಬೇಕು. ಎಳ್ಳು ಸ್ವಲ್ಪ ಜಾಸ್ತಿ ಸಿಡಿಯೋ ಮಟಾನು ಹುರ್ಕೊಳ್ಳೋದು ನೋಡ್ರಿ. ಎರಡು ಗ್ಲಾಸ್ ಪುಟಾಣಿ, ಹುರ್ಕೊಂಡಿದ್ದ ಬಿಳಿ ಎಳ್ಳು ಮತ್ತು ಹೆರಿದಿಟ್ಟಿದ್ದ ಬಾಬುರಿ ಕೊಬ್ಬರಿ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಮಿಕ್ಸಿ ಮಾಡ್ಕೋಬೇಕಾಕೇತ್ರಿ. ಇಲ್ಲೇ ಏಳು ಏಲಕ್ಕಿ ಮತ್ತು ಅರ್ಧ ಜಾಜಿಕಾಯಿ ತೊಗೊಂಡು ಅದನ್ನು ಕಲ್ಲಾಗ ಹರ್ಕೊಂಡು ಇಟ್ಕೋಬೇಕ್ರಿ. ಇದೆಲ್ಲ ಆತು. ಇನ್ನು ಕರ್ಚಿಕಾಯಿ ಪೌಡರ್ ಮಾಡಾಕ ಪುಟಾಣಿ, ಕೊಬ್ಬರಿ ಮತ್ತು ಬಿಳಿ ಎಳ್ಳ ಇವೆಲ್ಲಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೈತೆ ನೋಡ್ರಿ. ಇವೆಲ್ಲ ಒಂದ್ರಾಗ ಹಾಕೊಳ್ಳೋದ್ರಿ. ಮತ್ತು ಒಂದು ಕಿಲೋ ಜಜ್ಜಿಟ್ಕೊಂಡಿದ್ದ ಬೆಲ್ಲ ಹಾಕೋಬೇಕ್ರಿ. ಇದೆಲ್ಲ ಹಾಕ್ಕೊಂಡಿಂದ ಎಲ್ಲ ಚಂದಗ ಮಿಕ್ಸ್ ಮಾಡ್ಕೊಂಡು ಈ ಪೌಡರ್ನ ಸ್ವಲ್ಪ ತಗೊಂಡ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡಿಂದ ಪೌಡರ ಈ ರೀತಿ ಕೈಲಿ ತಿಕ್ಕೋಬೇಕು, ಅದರಿಂದ ಗಂಟದು ಇದ್ರೆ ಹೋಗ್ತಾವ್ರಿ. ನೆಕ್ಸ್ಟ್ ಇನ್ನು ಕಲ್ಲಾಗ ಹರ್ಕೊಂಡಿರೋ ಏಲಕ್ಕಿ ಮತ್ತು ಜಾಜಿಕಾಯಿ ಪೌಡರ್ ಹಾಕ್ಕೊಂಡು ಇದನ್ನು ಎಲ್ಲ ಕಡೆ ಮಿಕ್ಸ್ ಆಗುವಂಗೆ ಮಿಕ್ಸ ಮಾಡ್ಕೋಬೇಕು. ಇನ್ನೀಗ ಈ ಪೌಡರ್ ಅಂತೂ ರೆಡಿ ಆತ್ರಿ. ಆಮೇಲೆ ನೆನೆಯಾಕಿಟ್ಟಿದ್ದ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತಗೊಂಡು ಅದನ್ನು ಕಲ್ನಾಗ ಸ್ವಲ್ಪ ಎಣ್ಣೆ ಹಾಕಿ ಜಜ್ಕೋಬೇಕು ನೋಡ್ರಿ. ಹಿಂಗೆ ಮಾಡೋದ್ರಿಂದ ಕರ್ಚಿಕಾಯಿ ಪಳ್ಳ ಆಗ್ತಾವು. ಇದು ಆದಿಂದ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ಳೋದು ನೋಡ್ರಿ. ಉಳ್ಳಿ ಮಾಡ್ಕೊಂಡಿಂದ ಅಕ್ಕಿ ಹಿಟ್ಟು ಹಚ್ಕೊಂಡು ಈ ರೀತಿ ಉದ್ದ ಶೇಪ್ದಾಗ ಲಟ್ಟಿಸ್ಕೋಬೇಕ್ರಿ.
ಲಟ್ಟಿಸ್ಕೊಂಡಾದ್ಮೇಲೆ ಇದ್ರಾಗೀಗ ಮಾಡಿಟ್ಕೊಂಡಿರೋ ಪೌಡರ್ನ ಹಾಕೋಬೇಕ್ರಿ. ಆಮೇಲೆ ಸುತ್ತಲೂ ಹಾಲು ಹಚ್ಕೋಬೇಕು. ನಾವು ಇದನ್ನೆಲ್ಲ ಒಂದು ಕಡ್ಡಿಗೆ ಅಳ್ಳಿ ಸುತ್ತಿ ಅದರಲ್ಲೇ ಹಚ್ಚಾತೇವಿ, ನೀವು ಇಲ್ಲೇ ಕೈಲೂ ಹಚ್ಕೋಬೋದು. ಹಚ್ಕೊಂಡಾದ್ಮೇಲೆ ಸಾವಕಾಶ ಮಡಿಚಿ ಬಟ್ಲೆ ಒತ್ಕೋಬೇಕು. ಮತ್ತು ಇವನ್ನ ಉಲ್ಟಾ ಮಾಡಿ ಸೇಮ್ ಹಂಗೆ ಒತ್ಕೋಬೇಕು. ಎಲ್ಲಾನು ಹಿಂಗೆ ಸೇಮ ಇದೇ ರೀತಿ ಮಾಡ್ಕೊಳ್ಳೋದು ನೋಡ್ರಿ. ನೆಕ್ಸ್ಟ್ ಇನ್ನು ಈ ಚೀರ್ನಾಲೆ ಕರ್ಕೊಳ್ಳೋದು ನೋಡ್ರಿ. ಅಂದ್ರೆ ಕರ್ಚಿಕಾಯಿ ಕರಿದಿಂದ ಚಂದ ಅನಿಸ್ತಾವ್ರಿ, ಇಲ್ಲ ನಿಮಗೆ ಬ್ಯಾಡ ಅಂದ್ರೆ ಹಂಗೆ ಬಿಡಬಹುದು. ಇನ್ನು ಲಾಸ್ಟ್ ಸ್ಟೆಪ್ ನೋಡ್ರಿ, ಈ ಕರ್ಚಿಕಾಯಿ ಎಣ್ಣೆಯಾಗ ಕರ್ಕೊಳ್ಳೋದು. ಎಣ್ಣೆ ಕಾದಿಂದ ಕರ್ಚಿಕಾಯಿ ಚಂದಿಗ ಎರಡು ಸೈಡ ಕರ್ಕೊಳ್ಳೋದು ನೋಡ್ರಿ. ಎಷ್ಟು ಚಂದ ಗುಳಿ ಗುಳಿ ಬರತ್ತಾವ ಕರ್ಚಿಕಾಯಿ ಮೇಲೆ. ನೋಡಿದ್ರಿ ಎಲ್ಲ ಕರ್ಚಿಕಾಯಿ ಹೆಂಗೆ ಮಾಡೋದಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹಾಂ.